ಕೊಡ್ತಾ ಈ ಒಂದು ಕಾರ್ಯಕ್ರಮದ ಆ ಒಂದು ಉದ್ಘಾಟನೆ ಧ್ವಜಾರೋಹಣ ಕಾರ್ಯಕ್ರಮವನ್ನ ಆ ಅಂತ ಊರಿನ ಎಲ್ಲಾ ಅತಿಥಿ ಮಹಾಶಯರನ್ನ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಅಂತ ಶ್ರೀಕಾ ಚೆಲು ಸರವನ್ನ ಕೇಳ್ಕೊತೇನೆ Thank <laughs> you. ね माता की बोलो भारत माता की बोलो भारत माता की संविधान की जय संविधान की जय झंडा ऊंचा शुरू झंडा ऊंचा शुरू कर झंडा रहे ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಒಂದು ಎಪ್ಪತ್ತಾರನೇ ವರ್ಷದ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತ ಬೆಣ್ಣೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ವ್ಯಕ್ತಪಡಿಸ್ತಾ ಈಗ ಎಲ್ಲರೂ ದಯಮಾಡಿ ಒಂದು ವೇದಿಕೆಯ ಮೇಲೆ ಆಸೀನರಾಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ